ನಮಸ್ಕಾರ, ನಾನು ಎಚ್ ಎಸ್ ಕೆ ಅವರ ಧೂಮಕೇತು ಕವನವನ್ನು ಓದುತ್ತಿದ್ದೇನೆ. ಹಿಮ, ಧೂಳು, ಅನಿಲಗಳಿಂದ ಕೂಡಿದ ತಲೆ ಸೂರ್ಯನ ಶಾಖದಿಂದ ಹಿಮಕರಗಿ ಧೂಳನ್ನು ದೂರಕ್ಕೆಸೆದು ಬಾಲವಾಗಿರುವ ಅಪರೂಪದ ಆಯ ಆಕಾಶಕಾಯ ಕರೆಯದೇ ಬಂದ ಸೌರವ್ಯೂಹದ ಅತಿಥಿ. ಎಲ್ಲಿಂದ ಬಂತೋ ಎಲ್ಲಿ ಹೋಗುವುದೋ ತಿಳಿಯದು. ಅದಕ್ಕೆ ಅಂಟಿಸಿರುವ ಮೂಢನಂಬಿಕೆಗಳಾದ ಅಪಶಕುನ, ಅದರ ಹುಟ್ಟು ಸಾವು, ನೆಲೆಯಿಲ್ಲದಲೆದಾಟ, ಅದರ ಆಕಾರವನ್ನು ಬೂರಗದ ವೃಕ್ಷಕ್ಕೂ ಹೋಲಿಸಿರುವ ರೀತಿ, ವಿಜ್ಞಾನ ಮತ್ತು ಆಧ್ಯಾತ್ಮ ಎರಡನ್ನೂ ಹೆಣೆದಿರುವ ಹೆಣೆದಿರುವ ಸುಂದರವಾದ ಈ ಕವನವೇ ಈ ಧೂಮಕೇತು. ಧೂಮಕೇತು ತಲೆಪೂರ ಬರಿಮಡ್ಡಿ, ಭ್ರೂಣ ತಮೋ ರಾಶಿ, ಮಂಜುಗಡ್ಡೆ, ಪರವಲಯ ಕಡಲಲ್ಲಿ ನೆಲೆ ಇಲ್ಲದಲೆದಾಟ, ಬಂತು ಯೋಗಾಯೋಗ ಸೂರ್ಯ ರೇತ ಸ್ಪರ್ಶ ರಸಸ್ಪಂದ, ಸಹಸ್ರದಳ ಪದ್ಮ ಪರಾಗ ರಾಗರಂಜಿತವಾದ ಅಂಡಾಂಡಕೋಶ, ಹಿಮಕರಗಿ ಹಬೆಯಾಗಿ ಭುಗಿ ಭುಗಿಸಿ ನೆಗೆದಾಚೆ, ಬಣ್ಣ ಬಣ್ಣದ ಬೆಡಗು ಬೆಳಕಿನ ಗಾಲಿ, ವೇಗಾವೇಶ ಲಾಂಗೂಲ ಉಲ್ಲೋಲ ಕಲ್ಲೋಲ ಹೊನ್ನ ಹೊಳಪು, ಅನೂಹ್ಯ ಲೋಕದನಾಹುತ ಕರಸ್ಥಲ ಲಿಂಗ ಸಂಗ್ರಹ ವಿಶ್ವ, ಹುಟ್ಟು ಸಾವುಗಳ ಸಂಕೇತ ಸಂಗಾತಿ ಜೀವನೌಕೆ, ಕೋಟಿ ಕೋಟಿ ಬೀಜ ತೂರಿ ಬಿತ್ತುವ ಭಾರೀ ಭೂರಗದ ವೃಕ್ಷ ಬುಡಕೆತ್ತು ಬುಡಕಿತ್ತು ಹಾರಿ ಹೌ ಹಾರಿ ಹೋರಿ ಹಾದು ಹೋದಲ್ಲೆಲ್ಲ ಬಲು ಗಾಬರಿ, ಅಪರೂಪದ ಅನುಭವ ಹೇಶ್ಯ ಹೇಷಾರಾವ, ಆರಂಭದಲ್ಲಿ ಎಲ್ಲ ಬರಿ ಮಬ್ಬು, ಒಂದೇ ತಾನ ಜೀರುಂಡೆಗಾನ, ಏನಿಲ್ಲ ಇಲ್ಲವೂ ಇಲ್ಲ, ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ಕೆಳಗಿಲ್ಲ ತಾಗಿಲ್ಲ ತಪ್ಪು ತಡೆಯಿಲ್ಲ, ದಡ ಕಡಲು ಉರುಳ್ ಉರವಳಿವು ಹಗಲು ಇರುಳು, ಗಾಳಿ ಆಕಾಶಗಳ ಮೇಲೆಂಟು ಬೆರಳು, ಇಲ್ಲದ್ದರೊಳಗಿದ್ದು ಮೇ ಮಲಗೆದ್ದು ಹಬ್ಬಿದ ಶೂನ್ಯ, ಮಸೆದ ನೊರೆ ಬುದ್ಬುದ ದೇಹ, ಬಿಸಿ ಮೋಹ ಗೇಹ ಡೋಲು ಗಜಾಲು, ಹೇಗಾಯಿತು ಇದೆಲ್ಲ, ತುಂಬು ಬಟ್ಟಲ ಮುಳುಗಿಸು ಅದರೊಳಗೆ ಈ ಪ್ರಶ್ನೆಯಲ್ಲ. ಆಕಾಶದೆತ್ತರಕ್ಕೆ ಬೆಳೆದ ತಾಯಿಯ ಸ್ತನ್ಯ ಪೀಯೂಷದಾನಂದ ಪೂತನಿಯ ಕಂದ, ತೊಟ್ಟು ಬದಲಿಕೆ ಚೀರು ರಂಪಾಟ, ಒದೆದು ಕೆಡಹುವ ದುರುಳ ಚೇಷ್ಟೆ, ಬೆಳೆದು ಬೃಹದಾಕಾರ ಮರಕೋತಿಯಾಟ ಮಧುವನ ಸೂರೆ. ಆಕಾಶ ವೇದಿಕೆಯೇ ಈ ಮಹಾದ್ಭುತಕ್ಕೆ ಬೆಳಕಿನತ್ತಲೆ ತಿವಿದ ಅಧಿಕ ಪ್ರಸಂಗಕ್ಕೆ ತಕ್ಕ ಶಿಕ್ಷೆ, ಥಳಥಳ ಬಾಲ ಹೊಳೆಗೊಂಡೆ ದಿಕ್ಕಾಪಾಲು, ಗಂಟೆ ಬಾರಿಸಿದಾಗ ತಿರು ತಿರುಗಿ ಮೆರೆದರೂ ಒಂದೊಂದು ಸಾರಿಗೂ ಕಳಾಹೀನ. ಕೊನೆಗೆ ನಾಪತ್ತೆ, ಎಲ್ಲಿ ಹೋಯಿತು ಮತ್ತೆ? ಬಾರಿಸಿತ್ತೇ ಗಂಟೆ ಕೊನೆಯ ನೆಗೆತಕ್ಕೆ. ಪ್ರಶ್ನೆಯೇ ಮರುಕಳಿಸಿ ನೆಲಕ್ಕುದುರಿದ ಹಾಗೆ ಚಿಮುಕಿಸಿದ ಹನಿ ಬೆಳಕು ಚೆಲ್ಲಾಡಿದೆ, ಆತ್ಮಹತ್ಯೆಯ ನೆರಳು ಹರಿದಾಡಿದೆ. ಸೊನ್ನೆ ಬಂದಿತು, ಸೊನ್ನೆ ಹೋಯಿತು, ಉಳಿಯಿತು ಸೊನ್ನೆ. ಸೊನ್ನೆ ಬಂದಿತು, ಸೊನ್ನೆ ಹೋಯಿತು, ಉಳಿಯಿತು ಸೊನ್ನೆ. ನಮಸ್ಕಾರ.